ಒಂದು ಕಡೆ ಚಂದ್ರಬಾಬು ನಾಯ್ಡು ನಾನು ಎನ್ ಡಿ ಎ ಮೈತ್ರಿಕೂಟದ ಜೊತೆನೇ ಇರ್ತೀನಿ, ಅವ್ರ ಜೊತೆನೇ ಮುಂದುವರಿತೀನಿ ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ. ಆದರೂ ಅವರ ಮಾತನ್ನು ನಂಬೋದಕ್ಕೆ ಎನ್ ಡಿ ಎನಲ್ಲೇ ತಯಾರಿಲ್ಲ. ಇವರು ಮತ್ತು ನಿತೀಶ್ ಕುಮಾರ್ ಯಾವಾಗ ಹೇಗೆ ಬೇಕಾದರೂ ಟರ್ನ್ ಆಗ್ಬೋದು, ಇವರನ್ನು ನಂಬೋಕ್ಕಾಗಲ್ಲ ಅನ್ನೋ ಆತಂಕ ಎನ್ ಡಿ ಎ ಮೈತ್ರಿಕೂಟದ ನಾಯಕರಿಗೆ ಇದ್ದೇ ಇದೆ. ಇತ್ತ ಚಂದ್ರಬಾಬು ನಾಯ್ಡು ಬೆಂಬಲ ನಮಗೆ ಸಿಕ್ಕೇ ಬಿಡ್ತು ಅನ್ನೋ ಖುಷಿನಲ್ಲಿ ಎನ್ ಡಿ ಎ ನಾಯಕರು ಇದ್ದರೆ, ಇತ್ತ ಇಂಡಿಯಾ ಮೈತ್ರಿಕೂಟದ ನಾಯಕರು ಬೇರೆಯದ್ದೇ ತಂತ್ರವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ನಿತೀಶ್ ಕುಮಾರ್ ಅವ್ರ ಜೊತೆ ತೇಜಸ್ವಿ ಯಾದವ್ ಡೀಲ್ ಕುದುರಿಸಿದ್ದಾರೆ. ನಿತೀಶ್ ಕುಮಾರ್ ಇಂಡಿಯಾ ಮೈತ್ರಿಕೂಟಕ್ಕೆ ಸಪೋರ್ಟ್ ಮಾಡುವ ಸಾಧ್ಯತೆ ದಟ್ಟವಾಗ್ತಾ ಇದೆ. ಒಂದು ವೇಳೆ ನಿತೀಶ್ ಕುಮಾರ್ ಅವರು ಇಂಡಿಯಾ ಮೈತ್ರಿಕೂಟಕ್ಕೆ ಬೆಂಬಲ ಕೊಡೋದಕ್ಕೆ ಹಿಂದೆ ಮುಂದೆ ನೋಡಿದ್ರೆ ಅವರಿಗೆ ಪ್ರಧಾನಿ ಮಂತ್ರಿ ಮಾಡುವ ಆಫರನ್ನು ಕೊಡುವ ಸಾಧ್ಯತೆ ಇದೆ. ಹೀಗಾಗಿ ನಿತೀಶ್ ಕುಮಾರ್ ಅವರನ್ನ ಸೆಳೆಯೋದಕ್ಕೆ ಯಾವುದೇ ಕಷ್ಟ ಆಗೋದಿಲ್ಲ. ಇದರ ಜೊತೆಗೆ ಮತ್ತಷ್ಟು ಎಂ ಪಿಗಳು ಬೇಕಾಗಿದೆಯಲ್ಲ, ಹೀಗಾಗಿ ಮಹಾರಾಷ್ಟ್ರದಲ್ಲಿ ಬಹುದೊಡ್ಡ ಆಪರೇಷನ್ಗೆ ಕೈ ಹಾಕಿದ್ದಾರೆ ಇಂಡಿಯಾ ಮೈತ್ರಿಕೂಟದ ನಾಯಕರು. ಅದರಲ್ಲೂ ಬಹುಮುಖ್ಯವಾಗಿ ಶರದ್ ಪವಾರ್ ಈಗ ರಂಗ ಪ್ರವೇಶವನ್ನು ಮಾಡಿದ್ದಾರೆ. ಅವರು ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಂಡು ನಾನು ಇಂಡಿಯಾ ಮೈತ್ರಿಕೂಟದ ಸರ್ಕಾರವನ್ನು ಅಧಿಕಾರಕ್ಕೆ ತರ್ತೀನಿ ಅನ್ನೋ ಒಂದು ಛಲದಿಂದಾನೇ ಮುನ್ನುಗ್ತಾ ಇದ್ದಾರೆ. ಹೀಗಾಗಿ ಅವರು ಮಹಾರಾಷ್ಟ್ರದ ಸಿ ಎಂ ಏಕನಾಥ್ ಶಿಂದೆ ಬಣದ ಏಳು ಮಂದಿ ಸಂಸದರಿಗೆ ಗಾಳ ಹಾಕ್ತಾ ಇದ್ದಾರೆ. ಏಳು ಮಂದಿ ಸಂಸದರ ಪೈಕಿ ನಾಲ್ಕು ಜನ ಬಂದರೂ ಸಾಕು ನಮಗೆ, ನಾವು ಸರ್ಕಾರ ರಚನೆಯನ್ನು ಮಾಡಬಹುದು ಅನ್ನೋದು ಉದ್ಧವ್ ಠಾಕ್ರೆ ಮತ್ತು ಶರದ್ ಪವಾರ್ ಅವರ ವಿಶ್ವಾಸ. ಹೀಗಾಗಿ ಶಿಂದೆ ಬಣದ ನಾಲ್ವರು ಎಂ ಪಿಗಳಿಗೆ ಗಾಳ ಹಾಕಿದ್ದಾರೆ. ಆ ನಾಲ್ವರಿಗೆ ಒಳ್ಳೆ ಆಫರನ್ನು ಕೊಡ್ತಾ ಇದ್ದಾರೆ. ನಿಮಗೆ ಮಂತ್ರಿಯನ್ನಾಗಿ ಮಾಡ್ತೀವಿ ಅಥವಾ ಪ್ರಮುಖ ಸ್ಥಾನಮಾನವನ್ನು ಕೊಡ್ತೀವಿ. ಅದಕ್ಕೂ ಬಹುಮುಖ್ಯವಾಗಿ ಇನ್ನು ನಾಲ್ಕೈದು ತಿಂಗಳಲ್ಲಿ ಮಹಾರಾಷ್ಟ್ರದಲ್ಲಿ ಎಲೆಕ್ಷನ್ ಇದೆ, ವಿಧಾನಸಭಾ ಚುನಾವಣೆ. ಆ ಚುನಾವಣೆಯಲ್ಲಿ ಶಿಂದೆ ಸರ್ಕಾರ ಸೋಲುತ್ತೆ. ಹೀಗಾಗಿ ಸೋಲುವವರ ಜೊತೆ ಯಾಕಿರ್ತೀರಿ, ಬಂದ್ಬಿಡಿ ನಮ್ಮ ಜೊತೆಗೆ, ನಮ್ಮದು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದೇ ಬರುತ್ತೆ ನಮ್ಮ ಮೈತ್ರಿಕೂಟ, ಮತ್ತು ನಾವು ಇಲ್ಲೇ ನಮ್ಮ ಮೈತ್ರಿಕೂಟವೇ ನೆಕ್ಸ್ಟು ಮಹಾರಾಷ್ಟ್ರದಲ್ಲೂ ಅಧಿಕಾರಕ್ಕೆ ಬರುತ್ತೆ, ನಿಮಗೆ ಕೆಲಸಗಳು ಚೆನ್ನಾಗಾಗತ್ತೆ, ನಿಮಗೆ ಯಾವಾಗಲೂ ಅಧಿಕಾರ ನಿರಂತರವಾಗಿರುತ್ತೆ, ಬಂದ್ಬಿಡಿ ನಮ್ಮ ಜೊತೆಗೆ ಅಂತೇಳಿ ಈಗಾಗಲೇ ನಾಲ್ಕರಿಂದ ಐದು ಸಂಸದರಿಗೆ ಇಂಡಿಯಾ ಮೈತ್ರಿಕೂಟದ ನಾಯಕರು ಗಾಳ ಹಾಕಿದ್ದಾರೆ. ಉದ್ಧವ್ ಠಾಕ್ರೆ ಮತ್ತು ಶರದ್ ಪವಾರ್ ಈ ಜವಾಬ್ದಾರಿಯನ್ನು ವಹಿಸಿಕೊಂಡು ಶಿಂದೆ ಬಣದ ಐದು ಮಂದಿ ಸಂಸದರನ್ನು ಆಪರೇಷನ್ ಮಾಡೋದು ಖಚಿತ ಅನ್ನೋ ಮಾತುಗಳು ಕೇಳಿ ಬರ್ತಿರೋದು. ನಿಜಕ್ಕೂ ಇದು ಎನ್ ಡಿ ಎ ಮೈತ್ರಿಕೂಟಕ್ಕೆ ಬಹುದೊಡ್ಡ ಮರ್ಮಾಘಾತ ಅಂತಲೇ ಹೇಳ್ಬಹುದು. ಒಂದು ವೇಳೆ ಶಿಂದೆ ಬಣದ ಐವರು ಸಂಸದರು ಬಂದಿದ್ದೇ ಆದರೆ, ಶಿಂದೆ ಬಣದ ಐದು ಸಂಸದರು ಮತ್ತು ನಿತೀಶ್ ಕುಮಾರ್ ಬಣದ ಹನ್ನೆರಡು ಮಂದಿ ಮತ್ತು ಅದರ್ಸ್ ಇವರೆಲ್ಲರೂ ಒಟ್ಟಾಗಿ ಇಂಡಿಯಾ ಮೈತ್ರಿಕೂಟದ ಸರ್ಕಾರವನ್ನು ಅಸ್ತಿತ್ವಕ್ಕೆ ತರ್ತಾರೆ ಅನ್ನೋ ಚರ್ಚೆ ರಾಷ್ಟ್ರ ರಾಜಕಾರಣದಲ್ಲಿ ಕೇಳಿ ಬರ್ತಿರೋದು ಮೋದಿಯವರ ನಿದ್ದೆಗೆಡಿಸಿದೆ.